ಯಾವುದೇ ಧರ್ಮವನ್ನು ಆಚರಣೆ ಮಾಡುವಾಗಲೂ ಎಲ್ಲೆಡೆಯಲ್ಲಿನೂ ದೇವರನ್ನು ಚಿಂತನೆಯನ್ನು ಮಾಡಬೇಕಾದದ್ದು ಅತ್ಯಂತ ಅವಶ್ಯವೂ. ಅದು ಸಣ್ಣ ಕೆಲಸ ಇರಲಿ, ದೊಡ್ಡದಾದ ಕಾರ್ಯ ಇರಲಿ, ಪ್ರತಿಯೊಂದು ಕಾರ್ಯದಲ್ಲಿನೂ ಪರಮಾತ್ಮನ ಸ್ಮರಣೆ. ಅದನ್ನೇ ಬ್ರಹ್ಮಾರ್ಪಣ ಅಂತ ಕರೀತಾರೆ, ಕೃಷ್ಣಾರ್ಪಣ ಅಂತ ಹೇಳೋದು, ಸಮರ್ಪಣೆ ಅಂತ ಹೇಳೋದು. ದಾನ ಕೊಡುವುದು ಅಂತನ್ನುವಂತಹ ಧರ್ಮಾಚರಣೆ ಅಂತ ಇದ್ದರೆ ದಾನ ಕೊಡುವ ವ್ಯಕ್ತಿಯಲ್ಲಿ ದೇವರ ಚಿಂತನೆ, ನಮ್ಮಲ್ಲಿ ಕೊಡುವ ವಸ್ತುವಿನಲ್ಲಿ ಕೊಡುವವನು ಅವನು, ಸ್ವೀಕರಿಸುವವನು ಅವನು, ಕೊಡುವ ಪದಾರ್ಥಗಳಲ್ಲಿ ಅವನು ಇದ್ದಾನೆ. ಈ ಮೊದಲಾದ ರೀತಿಯಲ್ಲಿ ಆ ಪರಮಾತ್ಮನನ್ನು ಸರ್ವತ್ರದಲ್ಲಿ ಇವನು ಚಿಂತನೆಯನ್ನು ಮಾಡಬೇಕಾದದ್ದು ಅತ್ಯಂತ ಅವಶ್ಯ ಅಂತ ದೃಷ್ಟಾಂತಕ್ಕಾಗಿ ದಾನವನ್ನು ಹೇಳಿದೆ. ಇನ್ನಿತರ ಎಲ್ಲ ಧರ್ಮಗಳಲ್ಲಿಯೂ ಈ ಚಿಂತನೆ ಬರಲೇಬೇಕು ಅಂತ ಇಷ್ಟು ಹೇಳಿ ಮುಂದೆ ಈ ಕೂರ್ಮ ಪುರಾಣವಾದದ್ದು ಪ್ರಾಕೃತ ಸೃಷ್ಟಿ ಅನ್ನುವಂತಹ ಒಂದು ವಿಷಯವನ್ನು ಪ್ರಸ್ತಾಪವನ್ನು ಮಾಡುತ್ತಾ ಇದೆ. ಎಲ್ಲ ಮುನಿಗಳು ಪ್ರಾರ್ಥನೆಯನ್ನು ಮಾಡಿದ್ದಾರೆ ಸೂತರನ್ನ, ರೋಮಹರ್ಷಣ ಸೂತರನ್ನ. ಇದಾನೀಂ ಶ್ರೋತುಮಿಚ್ಛಾಮಹ ಯಥಾ ಸಂಭವತೆ ಜಗತ್. ಬೇರೆ ಬೇರೆ ಆಶ್ರಮ ಧರ್ಮಗಳನ್ನೆಲ್ಲ ಹಿಂದೆ ಹೇಳಿದರಿ, ಈಗ ಜಗತ್ತು ಹೇಗೆ ಸೃಷ್ಟವಾಗುತ್ತೆ ಅದನ್ನು ನಾವು ನಿಮ್ಮಿಂದ ಕೇಳುವ ಅಪೇಕ್ಷೆಯಲ್ಲಿ ಇದ್ದೇವೆ, ಅದನ್ನು ವಿಸ್ತರಿಸಿ ಹೇಳಬೇಕು ಅಂತ ವಿಜ್ಞಾಪನೆಯನ್ನು ಮಾಡುತ್ತಾರೆ. ಇದನ್ನೇ ರೋಮಹರ್ಷಣರು ಮುನಿಗಳಿಗೆ ಏನು ಹೇಳಬೇಕಿದೆ ಅದನ್ನೇ ಕೂರ್ಮರೂಪಿಯಾದಂತಹ ಪರಮಾತ್ಮ ತನ್ನ ಎದುರಿನಲ್ಲಿ ಇದ್ದಂತಹ ನಾರದಾದಿ ಅನೇಕ ಮುನಿಗಳಿಗೆ ಹೇಳಲಿಕ್ಕೆ ಹೋಗ್ತಾರೆ. ಕೂರ್ಮ ಉವಾಚ ಮಹೇಶ್ವರ ಪರೋ ವ್ಯಕ್ತಃ ಚತುರ್ವ್ಯೂಹ ಸನಾತನಃ ಅನಂತಶ್ಚಾಪ್ರಮೇಯಶ್ಚ ನಿಯಂತ ಸರ್ವತೋ ಮುಖಃ. ಎಲ್ಲದಕ್ಕೂ ಮೂಲ ಕಾರಣನಾದಂತಹವನು ಆ ದೇವರು. ನಿನ್ನೆ ಸೃಷ್ಟಿಯ ಆರಂಭದಲ್ಲಿ ಇದ್ದವನು, ಈ ಹಿಂದಿನ ಲಯವನ್ನು ಮಾಡಿದವನು ಅವನೇ ಇದ್ದಾನೆ, ಈ ಮೊದಲಾದ ಸಂಗತಿಯನ್ನು ತಿಳಿದಿದ್ವಿ. ಆ ದೇವರು ಅವ್ಯಕ್ತ ಸ್ವಭಾವದವನು ಅಂತ, ಪರಹ ಅವ್ಯಕ್ತಃ ಅಂತಾರೆ. ಅವ್ಯಕ್ತ ಸ್ವಭಾವದವನು ದೇವರು.
ಆ ಅವ್ಯಕ್ತ ಸ್ವಭಾವದವನಾದರೂ ಎಂದೂ ಅವನು ವ್ಯಕ್ತನೇ ಆಗುವುದಿಲ್ಲ ಅಂತೇನಿಲ್ಲ. ತನ್ನ ಭಕ್ತರನ್ನು ಅನುಗ್ರಹಿಸುವುದಕ್ಕಾಗಿ, ಅವರ ಸಾಧನೆಗೆ ಫಲವನ್ನು ಕೊಡುವುದಕ್ಕಾಗಿ ದೇವರು ವ್ಯಕ್ತನಾಗುವುದು ಇದೆ. ಅದನ್ನೇ ತಿಳಿಸುವಂತೆ ಅವ್ಯಕ್ತ ಚತುರ್ವ್ಯೂಹ ಸನಾತನಃ. ಸ್ವಾಭಾವಿಕವಾಗಿನ ಶ್ರೀಮದ್ ಆಚಾರ್ಯರು ಈ ಮಾತನ್ನು ಸೂತ್ರಭಾಷ್ಯದಲ್ಲಿ ಹೇಳುತ್ತಾರೆ. ಸ್ವಾಭಾವಿಕವಾಗಿ ದೇವರು ಅವ್ಯಕ್ತ ಸ್ವಭಾವದವನು, ಆದರೂ ಭಕ್ತರ ಮೇಲಿನ ಅನುಗ್ರಹಕ್ಕಾಗಿ ತನ್ನ ರೂಪವನ್ನು ಅಭಿವ್ಯಕ್ತಿ ಮಾಡುತ್ತಾನೆ ಅಂತ. ಹಾಗೆ ದೇವರು ನಾಲ್ಕು ರೂಪಗಳನ್ನು ಅಭಿವ್ಯಕ್ತಿ ಮಾಡುತ್ತಾನೆ ಅಂತಾರೆ. ಪ್ರಸಿದ್ಧವಾದ ನಾಲ್ಕು ರೂಪಗಳಿವು: ನಾರಾಯಣ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಅಂತ. ಇದು ಅಭಿವ್ಯಕ್ತವಾದಂತಹ ಕ್ರಮದಂತೆ ನಾನು ಹೇಳಿದಂಥದ್ದು. ಮೂಲತಃ ನಾರಾಯಣ ದೇವರು, ಆ ನಾರಾಯಣ ದೇವರಿಂದ ವಾಸುದೇವ ರೂಪದ ಅಭಿವ್ಯಕ್ತಿ, ನಂತರ ಸಂಕರ್ಷಣ ರೂಪದ ಅಭಿವ್ಯಕ್ತಿ, ನಂತರದಲ್ಲಿ ಪ್ರದ್ಯುಮ್ನ, ನಂತರದಲ್ಲಿ ಅನಿರುದ್ಧ ರೂಪದ ಅಭಿವ್ಯಕ್ತವಾದದ್ದು. ಈ ನಾಲ್ಕು ರೂಪಗಳನ್ನು ವ್ಯೂಹ ರೂಪಗಳು ಅಂತ ಕರೆಯುವಂತಹ ಪದ್ಧತಿ ಇದೆ ಶಾಸ್ತ್ರದಲ್ಲಿ. ಆಚಾರ್ಯರು ಅನೇಕ ಕಡೆಗೆ, ಹತ್ತಾರು ಕಡೆಗೆ ತಮ್ಮ ಗ್ರಂಥಗಳಲ್ಲಿ ಈ ಚತುರ್ವ್ಯೂಹ ರೂಪಗಳನ್ನು ಉಲ್ಲೇಖ ಮಾಡಿ ಅವುಗಳ ಕಾರ್ಯವನ್ನು ಆ ನಾಲ್ಕು ರೂಪಗಳಿಂದ ಜಗತ್ತಿಗೆ ಹೇಗೆ ಉಪಕಾರವಾಗಿದೆ ಅಂತನ್ನುವುದನ್ನು ಅದ್ಭುತವಾದ ರೀತಿಯಲ್ಲಿ ಹೇಳಿದ್ದು ಇದೆ. ನಮ್ಮ ಶರೀರ ಇರಬಹುದು, ಸ್ತ್ರೀ ಶರೀರವೇ ಇರಬಹುದು, ಪುರುಷ ಶರೀರವೇ ಇರಬಹುದು. ನಮ್ಮ ಶರೀರದ ಇಂತಿಂತಹ ಭಾಗದಲ್ಲಿ ಭಗವಂತನ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ರೂಪಗಳ ಚಿಂತನೆ ಮಾಡುವ ಕ್ರಮ ಇದೆ. ಮಳೆ ಬರುತ್ತೆ ಅಂತನ್ನುವುದಾದರೆ ಉಡುಪಿಯಲ್ಲಂತೂ ಮೇಲಿಂದ ಮೇಲೆ ಮಳೆಯನ್ನು ನಾವು ಕಾಣ್ತೇವೆ. ಆ ಮಳೆಗೆ ಸಂಬಂಧಪಟ್ಟಂತೆ ನಾಲ್ಕು ರೂಪಗಳನ್ನು ಚಿಂತನೆಯನ್ನು ಮಾಡುವಂತಹ ಪದ್ಧತಿಯನ್ನು ಹೇಳಿಕೊಟ್ಟಿದ್ದಾರೆ, ವಾಸುದೇವಾದಿ ರೂಪಗಳನ್ನು. ಎಲ್ಲ ಕಡೆಗೆ ಮೀಮಾಂಸಾ ಶಾಸ್ತ್ರದಲ್ಲಿ, ಬ್ರಹ್ಮ ಮೀಮಾಂಸಾ ಶಾಸ್ತ್ರದಲ್ಲಿ ಹಾಸುಹೊಕ್ಕಾಗಿ ಪ್ರತಿಪಾದ್ಯವಾದ ರೂಪಗಳು ಈ ನಾಲ್ಕು ರೂಪಗಳು ಅಂತ ಹೇಳ್ತಾರೆ. ನಾವು ಬಟ್ಟೆಯನ್ನು ಉಡುತ್ತೇವೆ ಅಂತಂದರೆ ಆ ಬಟ್ಟೆಯಲ್ಲಿ ನಾಲ್ಕು ರೂಪದ ಪರಮಾತ್ಮನನ್ನು ಚಿಂತನೆಯನ್ನು ಮಾಡಿ ಅಂತಾರೆ. ಒಂದು ಬಟ್ಟೆ ಅಂತ ಸಿದ್ಧ ಆಗಬೇಕಾದ್ರೆ ಅದಕ್ಕೆ ನಾಲ್ಕು ಹಂತಗಳು, ನಾಲ್ಕು ಸ್ಥಾನಗಳು, ಅಲ್ಲಲ್ಲೆಲ್ಲ ದೇವರನ್ನು ಚಿಂತನೆ ಮಾಡುವುದು. ಹತ್ತಿ ಅಂತನ್ನುವ ಅವಸ್ಥೆಯಾಗಿರಬಹುದು, ಸ್ವಚ್ಛ ಮಾಡಿದ ಹತ್ತಿ ಅಂತಾಗಿರಬಹುದು, ನೂಲು ಅಂತಾಗಿರಬಹುದು, ನಂತರ ಸಿದ್ಧವಾಗುವ ವಸ್ತ್ರ ಅಂತಾಗಬಹುದು. ಈ ಎಲ್ಲ ಕಡೆಗೂ ಪರಮಾತ್ಮನ ಆ ವಾಸುದೇವಾದ ರೂಪಗಳನ್ನು ಅನುಸಂಧಾನ ಮಾಡುವ ಪದ್ಧತಿಯನ್ನು ಹೇಳಿದ್ದಾರೆ. ಇದನ್ನು ನೀವು ಹರಿಕಥಾಮೃತ ಸಾರ, ಜಗನ್ನಾಥದಾಸರ ಹರಿಕಥಾಮೃತ ಸಾರದ ಅನೇಕ ಸ್ಥಳಗಳಲ್ಲಿಯೂ ಕೂಡ ತಿಳಿಬಹುದು. ಆಚಾರ್ಯರ ಮೂಲ ಗ್ರಂಥಗಳಲ್ಲಿಯೂ ಆ ಚತುರ್ವ್ಯೂಹ ರೂಪಗಳ ಬಗ್ಗೆ ಮಾಹಿತಿ ನಮಗೆ ಸಿಗುತ್ತೆ. ಅತ್ಯದ್ಭುತವಾದದ್ದು ನಾಲ್ಕು ರೂಪಗಳು. ಈ ಸೃಷ್ಟಿಯಾದಿ ಕಾರ್ಯದಲ್ಲಿಯೂ ಈ ನಾಲ್ಕು ರೂಪಗಳ ಮಹತ್ವ ಇದೆ, ಪಾತ್ರ ಇದೆ. ಒಂದು ಮೋಕ್ಷವನ್ನು ಕೊಡುವ ರೂಪ, ಇನ್ನೊಂದು ಸೃಷ್ಟಿಯನ್ನು ಮಾಡುವುದು, ಇನ್ನೊಂದು ಲಯವನ್ನು ಮಾಡುವುದು, ಮತ್ತೊಂದು ರಕ್ಷಣೆಯನ್ನು ಮಾಡುವುದು. ನಾನಾ ರೀತಿಯಲ್ಲಿ ಸೃಷ್ಟಿಯಾದಿ ವ್ಯಾಪಾರಗಳನ್ನು ಮಾಡುವಲ್ಲಿ ಭಗವಂತ ಈ ನಾಲ್ಕು ರೂಪಗಳನ್ನು ಅಭಿವ್ಯಕ್ತಿ ಮಾಡಿ ಆ ಕಾರ್ಯಗಳನ್ನು ನಿರ್ವಹಣೆಯನ್ನು ಮಾಡ್ತಾನೆ ಅಂತ ತಿಳಿಸ್ತಾರೆ. ಅದನ್ನು ಇಲ್ಲಿ ಸಂಕ್ಷಿಪ್ತವಾಗಿ ಸೂಚನೆಯನ್ನು ಕೊಟ್ಟಿದೆ kurmapurana. ಮಹೇಶ್ವರ ಪರೋವ್ಯಕ್ತ ಚತುರ್ವ್ಯೂಹ ಸನಾತನಃ. ಇಂತಹ ದೇವರು ತಾನು ಸೃಷ್ಟಿಯನ್ನು ಮಾಡಬೇಕಿದೆ ಅಂತ. ಸೃಷ್ಟಿಯ ಪೂರ್ವಾವಸ್ಥೆ ಪ್ರಳಯದ ಅವಸ್ಥೆ. ಹಿಂದೆ ನಾವು ತಿಳಿದಿದ್ದೇವೆ, ಸತ್ವಗುಣ, ರಜೋಗುಣ, ತಮೋಗುಣ, ಈ ಮೂರು ಗುಣಗಳನ್ನು ವಿಕಾರವನ್ನು ಮಾಡುತ್ತಾ ದೇವರು ಸೃಷ್ಟಿಯಾದಿ ಕಾರ್ಯಗಳನ್ನು ಮಾಡುತ್ತಾನೆ ಅಂತ. ಈ ಮೂರು ಗುಣಗಳು ಸಮವಾಗಿ ಇರುವಿಕೆ, ಮೂರು ಗುಣಗಳ ಸಮಭಾವ, ಗುಣಸಾಮ್ಯ ಅಂತ ಅದನ್ನು kurmapurana ಉಲ್ಲೇಖ ಮಾಡುತ್ತೆ. ಈ ಮೂರು ಗುಣಗಳ ಸಮಭಾವ ಅಂತೇನಿರುತ್ತೋ ಆ ಅವಸ್ಥೆಯನ್ನು ಪ್ರಲಯ ಅಂತ ಕರೀತಾರೆ. ಈ ಮೂರು ಸತ್ವಗುಣ, ರಜೋಗುಣ, ತಮೋಗುಣಗಳ ಸಮಭಾವ ಅಂದರೆ ಅವುಗಳಿಗೆ ಯಾವುದೇ ವಿಧವಾದ ವಿಕಾರವನ್ನು ಮಾಡದೆ ಹಾಗೆ ಇರುವ ಅವಸ್ಥೆ ಅಂತೇನಿದೆ ಗುಣಸಾಮ್ಯ ಅಂತ ಕರೆಸಿಕೊಳ್ಳುತ್ತೆ. ಈ ಗುಣಸಾಮ್ಯದ ಅವಸ್ಥೆಯೇನೇ ಪ್ರಳಯ ಕಾಲ ಅಂತ. ಮುಂದೆ ಅಲ್ಲಿನ ಅಂಶಗಳನ್ನು, ಸತ್ವಾದಿ ಗುಣಗಳ ಅಂಶಗಳನ್ನು, ಭಾಗವನ್ನು ಎತ್ತಿಕೊಂಡು ಎತ್ತಿಕೊಂಡು ಮುಂದೆ ಸೇರಿಸ್ತಾ ಹೋಗ್ತಾರೆ, ಮೇಲನವನ್ನು ಮಾಡ್ತಾ ಹೋಗ್ತಾರೆ. ಆ ಗುಣಗಳನ್ನು ಮೇಲನ ಮಾಡ್ತಾ ಹೋಗು ಆ ಗುಣಗಳ ಮೇಲನವನ್ನು ಮಾಡ್ತಾ ಹೋಗುವಂಥದ್ದು ಸೃಷ್ಟ್ಯಾದಿ ಅವಸ್ಥೆ ಅಂತ. ಒಂದು ಸಾರು ಮಾಡುವುದು ಅಂತ ಇಟ್ಟುಕೊಳ್ಳೋಣ, ಒಂದು ಹುಳಿ ಮಾಡುವುದು ಅಂತ ಇರಲಿ. ಮೊದಲು ಅದಕ್ಕೆ ಬೇಕಾದ ಪದಾರ್ಥಗಳೆಲ್ಲ ಬೇರೆ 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 ಬೇರೆಯಾಗಿ ಇರುತ್ತವೆ. ಉಪ್ಪು ಒಂದು ಕಡೆ ಇರುತ್ತೆ, ಹುಣಸೆ ಹಣ್ಣು ಇನ್ನೊಂದು ಕಡೆಗೆ ಇರುತ್ತೆ, ಮತ್ತೊಂದು ಮತ್ತೊಂದು ಕಡೆಗೆ ಇರುತ್ತೆ, ಬೇಳೆ ಬೇರೆ ಕಡೆಗೆ ಇರುತ್ತೆ. ಅದು ಯಾವುದೂ ಒಂದು ಕಾರ್ಯ ಅಂತ ಆಗಿರೋದಿಲ್ಲ. ಅವುಗಳನ್ನು ಇಷ್ಟಿಷ್ಟು ಪ್ರಮಾಣದಲ್ಲಿ ಸೇರಿಸಿದಾಗ ಒಂದು ಪದಾರ್ಥ ಅಂತ ಸಿದ್ಧ ಆಗತ್ತೆ. ಹಾಗೆ ಬೇರೆ ಬೇರೆ ಗುಣಗಳನ್ನು, ಸತ್ವಾದಿ ಗುಣಗಳನ್ನು ಸಂಗ್ರಹ ಮಾಡಿ ಮಾಡಿ ಮೇಲನಾದಿಗಳನ್ನು ಮಾಡಿ ದೇವರು ಸೃಷ್ಟಿ ವ್ಯಾಪಾರವನ್ನು ಮಾಡ್ತಾನೆ. ಗುಣಸಾಮ್ಯೇ ತದಾ ತಸ್ಮಿನ್ ಪುರುಷೇ ವಾತ್ಮನಿ ಸ್ಥಿತೆ ಪ್ರಾಕೃತಃ ಪ್ರಳಯೋ ಜ್ಞೇಯ ಯಾವತ್ ವಿಶ್ವ ಸಮುದ್ಭವ. ನಿನ್ನೆ ಹೇಳಿದ್ದೆ, ಪ್ರಳಯದ ಅವಧಿ ಅಂತ ಏನಿದೆ ಅದನ್ನು ರಾತ್ರಿ ಅಂತ ಕರೀತಾರೆ. ಸೃಷ್ಟಿ ಕಾಲ ಅಂತೇನಿದೆ ಅದನ್ನು ಹಗಲು ಅಂತ ಕರೀತಾರೆ ಅಂತ. ಇದು ಕೂಡ ಕೇವಲ ಔಪಚಾರಿಕವಾಗಿ ಹೇಳಿದಂತಹ ಮಾತು ಹೊರತಾಗಿ ಅದನ್ನೇ ನಾವು ನಿರ್ಣಾಯಕ ಅಂತ ತಿಳಿಯುವುದಲ್ಲ. ದೇವರ ದೃಷ್ಟಿಯಲ್ಲಿ ದೇವರಿಗೆ ಹಗಲು ಇಲ್ಲ, ರಾತ್ರಿ ಇಲ್ಲ, ಎಲ್ಲವೂ ಒಂದೇ, ಕಾಲಾತೀತ ಆ ದೇವರಾಗಿದ್ದಾನೆ. ಈ ಸಂದರ್ಭದಲ್ಲಿ ಭಗವಂತ ಪ್ರಕೃತಿಯನ್ನ, ಮೂಲ ಪ್ರಕೃತಿಯನ್ನ ಕ್ಷೋಭೆಗೊಳಿಸ್ತಾನೆ. ಪ್ರಕೃತಿ ಅವ್ಯಕ್ತ ತತ್ವ, ಮಹಾಲಕ್ಷ್ಮೀ ದೇವಿಯಿಂದ ಅಭಿಮನ್ಯಮಾನವಾದದ್ದು ಅಂತ ಏನು ಹೇಳುತ್ತೇವೆ, ಅಚೇತನ ಪ್ರಕೃತಿ, ಅದನ್ನು ಕ್ಷೋಭೆಗೊಳಿಸ್ತಾನೆ ದೇವರು.
ಅಂದರೆ ಅದನ್ನು ವಿಕಾರವನ್ನು ಉಂಟು ಮಾಡುತ್ತಾನೆ. ಆ ವಿಕಾರವನ್ನುಂಟು ಮಾಡಿದ ನಂತರದಲ್ಲಿ ಸೃಷ್ಟಿ ಕಾರ್ಯ ಅಂತನ್ನುವುದು ಬೆಳೆದು ಬರುವಂತಹದ್ದು. ಪ್ರಕೃತಿಂ ಪುರುಷಂಚೈವ ಪ್ರವಿಶ್ಯ ಆಶು ಮಹೇಶ್ವರ. ದೇವರು ಲಕ್ಷ್ಮೀದೇವಿಯಲ್ಲಿ ಚಿತ್ ಪ್ರಕೃತಿ ಅಂತ ಕರೆಸಿಕೊಳ್ಳುವ ಪ್ರಕೃತಿ ತತ್ವಕ್ಕೆ ಅಭಿಮಾನಿನಿಯಾದ ಲಕ್ಷ್ಮೀದೇವಿಯಲ್ಲಿನೂ ಪ್ರವಿಷ್ಟನಾಗ್ತಾನೆ. ಲಕ್ಷ್ಮೀದೇವಿಯಿಂದ ಅಭಿಮನ್ಯಮಾನವಾದ ಜಡ ಪ್ರಕೃತಿಯಲ್ಲಿನೂ ಪ್ರವಿಷ್ಟನಾಗಿ ಅದಕ್ಕೆ ಶಕ್ತಿಯನ್ನು ಕೊಟ್ಟು ವಿಕಾರವನ್ನುಂಟು ಮಾಡುತ್ತಾನೆ. ಮಹಾಲಕ್ಷ್ಮೀ ದೇವಿಗೆ ಕೆಲಸ ಮಾಡುವ ಶಕ್ತಿಯನ್ನು ಕೊಡುತ್ತಾನೆ. ಜಡ ಪ್ರಕೃತಿಗೆ ವಿಕಾರವನ್ನು ಹೊಂದುವಂತಹ ಶಕ್ತಿಯನ್ನು ದೇವರು ಕೊಡುತ್ತಾನೆ. ಇದನ್ನು ಕ್ಷೋಭೆ ಮಾಡುವುದು ಅಂತ ಕರೆಯುತ್ತಾರೆ. ಕ್ಷೋಭಯಾಮಾಸ ಯೋಗೇನ ಪರೇಣ ಪರಮೇಶ್ವರ ಅಂತ. ಹೊರಗೆ ದೇವರು ಒಂದು ರೂಪದಿಂದ ಇದ್ದಾನೆ, ಲಕ್ಷ್ಮೀ ದೇವಿಯಲ್ಲಿ ಒಂದು ರೂಪದಿಂದ ಇದ್ದಾನೆ. ಕ್ಷೋಭೆಯನ್ನ ಮಾಡುವಂತಹ ರೂಪದಿಂದ ರೂಪ ಆದದ್ದರಿಂದ ಅದನ್ನು ಕ್ಷೋಭಕ ರೂಪ ಅಂತ ಕರೀತಾರೆ. ಕ್ಷೋಭೆಗೆ ಒಳಗಾಗುವುದು ಅಂತೇನಿದೆ ವಸ್ತು, ಜಡ ಪ್ರಕೃತಿ, ಸತ್ವಾದಿ ಗುಣಗಳು, ಅವುಗಳಲ್ಲಿಯೂ ದೇವರ ಒಂದು ರೂಪ ಇದೆ. ಕ್ಷೋಭೆಗೆ ಒಳಗಾಗುವ ರೂಪದಲ್ಲಿ ದೇವರು ಒಂದು ರೂಪದಿಂದ ಇದ್ದಾನೆ. ಆ ರೂಪವನ್ನು ಕ್ಷೋಭ್ಯ ರೂಪ ಅಂತ ಕರೆದರು. ಸಯೇವ ಕ್ಷೋಭಕೋ ವಿಪ್ರಾಹ ಕ್ಷೋಭ್ಯಶ್ಚ ಪರಮೇಶ್ವರ. ದೇವರು ಕ್ಷೋಭಕನೂ ಆಗ್ತಾನೆ, ಕ್ಷೋಭ್ಯನೂ ಆಗ್ತಾನೆ ಅಂತ. ಅಂದರೆ ವಿಕಾರ ಮಾಡುವವನು ಅವನೇ, ವಿಕಾರ ಹೊಂದುವ ವಸ್ತುಗಳಲ್ಲಿಯೂ ಅವನು ಇದ್ದಾನೆ, ವಿಕಾರವನ್ನು ಹೊಂದುವ ಶಕ್ತಿಯನ್ನು ಅವುಗಳಿಗೆ ಕೊಟ್ಟಿದ್ದಾನೆ. ಆದ್ದರಿಂದ ಕ್ಷೋಭಕ ಕ್ಷೋಭ್ಯ ಅಂತ ಅವನನ್ನು ಕರೀತಾರೆ. ದೇವರು ಒಂದು ವೇಳೆ ಆ ಶಕ್ತಿಯನ್ನು ಆ ಪದಾರ್ಥಗಳಿಗೆ ಕೊಡದೆ ಹೋದರೆ ವಿಕಾರವನ್ನು ಹೊಂದುವುದಕ್ಕೂ ಸಾಧ್ಯ ಇಲ್ಲ. ಅಭಿಮಾನಿ ದೇವತೆಗೆ ದೇವರ ಶಕ್ತಿಯನ್ನು ಕೊಡದೆ ಹೋದರೆ ಅವರು ಆ ಕೆಲಸವನ್ನು ಮಾಡಲಿಕ್ಕೂ ಆಗುವುದಿಲ್ಲ ಅಂತ. ಪ್ರತಿ ಹೆಜ್ಜೆಯಲ್ಲಿ ಪರಮಾತ್ಮನ ಆ ಒಂದು ಪ್ರೇರಣಾದಿ ಕಾರ್ಯಗಳು ಇದ್ದೇ ಇವೆ ಅಂತನ್ನುವುದನ್ನು ಇಲ್ಲಿ ನಾವು ಚಿಂತನೆಯನ್ನು ಮಾಡಬೇಕು.